ಗಣತಿಯಲ್ಲಿ ಕರಾವಳಿ ಸಮುದಾಯಗಳಿಗೆ ಅನ್ಯಾಯ ಆಗಿದೆ, ಈ ಒಂದು ಜಾತಿ ಗಣತಿ ವರದಿ ಇದೆಯಲ್ಲ ಸರಿ ಇಲ್ಲ ಅಂಥೇಳಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಜೊತೆಗೆ ಜಯಪ್ರಕಾಶ್ ಹೆಗ್ಡೆ ಸರ್ಕಾರದ ಒತ್ತಡಕ್ಕೆ ಮಣಿದು ಸಹಿಯನ್ನು ಹಾಕಲಾಗ್ತಾ ಇದೆ ಅಂಥೇಳಿ, ಈ ಸರ್ವೆ ಎ ಐಯನ್ನು ಉಪಯೋಗಿಸಿಕೊಂಡು ಮಾಡಿರುವಂಥ ಸರ್ವೆ ಇದು ಅಂತ ಜೆಡಿಎಸ್ ರಾಜ್ಯ ಉಪಾಧ್ಯಕ್ಷ ಸುಧಾಕರ್ ಶೆಟ್ಟಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನನ್ನ ಮತ್ತು ಸಂಬಂಧಿಕರ ಮನೆಯಲ್ಲೂ ಕೂಡ ಗಣತಿ ಮಾಡಿಲ್ಲ, ನಿಮ್ಮ ಜಾತಿ ಗಣತಿಯ ಮಾನದಂಡ ಏನು ಅಂಥೇಳಿ ಪ್ರಶ್ನೆಯನ್ನು ಹಾಕಿದ್ದಾರೆ. ಕಾಂತರಾಜ್ ಮಾಡಿದ್ದ ಕಂಪ್ಯೂಟರ್ನಲ್ಲಿದ್ದ ವರದಿಗೆ ಸಹಿ ಹಾಕಿದ್ದಾರೆ, ಯಾವುದೇ ರೀತಿಯಾಗಿ ಸರ್ವೆ ಮಾಡಿಲ್ಲ. ಇದು ಒಂಥರ ಈ ಸರ್ವೆ ಇದೆಯಲ್ಲ ಎ ಐ ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನು ಉಪಯೋಗಿಸಿಕೊಂಡು ಮಾಡಿರುವಂಥ ಸರ್ವೆ ಅಂತ ಇವರು ಹೇಳ್ತಾ ಇದ್ದಾರೆ.
ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಬಂಟರು ರಾಜ್ಯದಲ್ಲಿ ಮೂರು ಲಕ್ಷದ ಐವತ್ತೆರಡು ಸಾವಿರ ಜನ ಇದ್ದಾರೆ ಅಂತ ಹೇಳ್ತೀರಿ. ನನ್ನ ದೃಷ್ಟಿನಲ್ಲಿ ರಾಜ್ಯದಲ್ಲಿ ಹನ್ನೆರಡು ಲಕ್ಷ ಬ ಬಂಟರಿದ್ದಾರೆ, ಹೊರ ರಾಜ್ಯದಲ್ಲಿ ಎರಡು ಲಕ್ಷ ಬಂಟರಿದ್ದಾರೆ. ಹಾಗಾದರೆ ಜಾತಿ ಜನಗಣತಿ ಹೇಗೆ ಮಾಡಿದ್ದೀರಿ ಅಂತ ನನಗೆ ಗೊತ್ತಿಲ್ಲ, ಮಾನದಂಡ ಏನು ಅಂತ ಗೊತ್ತಿಲ್ಲ ನನಗೆ. ನಾನು ನಾನು ಹೇಳಲಿಕ್ಕೆ ಹೋದರೆ ನನ್ನ ಮನೆಯಲ್ಲಿ ಜಾತಿ ಜನಗಣತಿ ವರದಿ ನಡೆದಿಲ್ಲ, ನನ್ನ ಕುಟುಂಬದಲ್ಲಿ ಯಾರ ಮನೆ ಕೇಳಿದ್ರು ವರದಿ ನಡೆದಿಲ್ಲ. ಹಾಗಾದ್ರೆ ಹೇಗೆ ಮಾಡಿದ್ದೀರಿ ಜಾತಿ ಜನಗಣತಿ ವರದಿನ? ಏನು ಸ್ಯಾಟಲೈಟ್ ಸರ್ವೆ ಮಾಡಿದ್ರ ಅಂತ ಕೇಳ್ತೇನೆ. ಸ್ಯಾಟಲೈಟ್ ಸರ್ವೆನ ನಮ್ಮಲ್ಲಿ ಕಸ್ತೂರಿ ರಂಗನ ವರದಿ ಸ್ಯಾಟಲೈಟ್ ಸರ್ವೆ ನಡೆದಿದೆ. ಮೇಲ್ಗಡೆ ಏನು ಸ್ಯಾಟಲೈಟ್ ಮುಖಾಂತರ ಎಲ್ಲಿ ಅರಣ್ಯ ಇದೆ, ಎಲ್ಲಿ ನಮ್ಮಲ್ಲಿ ರೈತಾಪಿ ವರ್ಗದ ಜನ ಇದ್ದಾರೆ ಅನ್ನೋದನ್ನು ಮಾಡಿದ್ದೀರಿ. ಆ